ಒಂದು 2 ಮಿನಿಟ್ಸ್ ಏನೋ ಮುಂದೆ ಬಂದರು ಅಷ್ಟೇ, ಸಡನ್ನಾಗಿ ಗಾಡಿ ನಿಲ್ಲಿಸಿದ್ರು. ಏನಾಯಿತು ಅಂತ, ಏನೋ ಕಚ್ತು, ಏನೋ ಕಚ್ತು, ಕಣ್ಣಲ್ಲಿ ಏನೋ ಬಿತ್ತು ಅಂತ ಅಷ್ಟೆ.
ಅಷ್ಟೇ. ಸ್ವಲ್ಪ ಲೈಟಾಗಿ ಉರಿಯಿತು, ಸ್ವಲ್ಪ ಉಜ್ಜಿ ವಾಟರ್.
ಸೊ ಅವ್ರು ಹೇಳಿದ್ರು ತುಂಬ, ಏನು ತಮಾಷೆ ಅಂದ್ಕೊಂಡಿದ್ದೀರಾ, ಕಮ್ಮಿನಾ ಇದು? ತುಂಬ ನೀವು ಅಂದ್ಕೊಂಡಷ್ಟು ಸಿಂಪಲ್ ಅಲ್ಲ. ನಿಮ್ಮದು ಫೇಸ್ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಇವತ್ತು ಸ್ವಲ್ಪ okay. Everyone, welcome back to my YouTube channel Srilekha Jesh. ಇದು ಆ್ಯಕ್ಚುಲಿ ನಮ್ಮದು ಮೂರನೇ ಟೇಕು. ಸೊ ನಾವು ಇಲ್ಲಿ ಕುತ್ಕೊಂಡು ಇಷ್ಟೇನ ಎಂಜಾಯ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ನಿಮಗೆ ಸ್ಟೇ ಹೇಗೆ ಕಾಣ್ತಾ ಇದೆ ಅಂತ. ಸೊ it's just awesome, ತುಂಬ ಚೆನ್ನಾಗಿದೆ ಈ ಎಕ್ಸ್ಪೀರಿಯನ್ಸ್ ಎಲ್ಲ. It's just wow. ಹೆಂಗೆ ಗೊತ್ತಾ, so beautiful, so elegant, just looking like wow ಅನ್ನೋ ಥರ. ಸೊ ನಾನು ಬೆಳಗ್ಗೆ ಬೆಳಗ್ಗೆ ಹಾರ್ಲಿಕ್ಸ್ ಕುಡಿತಾ ಇದ್ದೀನಿ. ನನ್ನ ಹಸ್ಬೆಂಡ್ ಟೀ ತರಿಸ್ಕೊಂಡು ಕುಡಿದ್ರು. ಸೊ ನಾವಿಬ್ಬರು ಇಲ್ಲೇ ಕುತ್ಕೊಂಡು ನಮ್ಮ ಇದಿದೆ ಅಲ್ಲ, ವುಡ್ ಏನಂತಾರೆ ಇದಕ್ಕೆ, ಕಾಟೇಜ್. ನಮ್ಮ ಈ ಕಾಟೇಜ್ ಮುಂದೆಗಡೆ ಈ ಥರ ಬಾಲ್ಕನಿ ಥರ ಸ್ಪೇಸ್ ಇದೆ. ಅಲ್ಲಿ ಎರಡು ಚೇರು ಟೇಬಲ್ ಎಲ್ಲ ಹಾಕಿಟ್ಟಿದ್ದಾರೆ. ಸೊ ನಾವಲ್ಲಿ ಕುತ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಸೊ ಬನ್ನಿ, ನಾನು ನಿಮಗೆ ನನ್ನ ಹಸ್ಬೆಂಡ್ ಜೊತೆ ಮಾತಾಡಿ ಎಲ್ಲ ಮಾತಾಡೋದನ್ನ ಎಲ್ಲ ವಿಡಿಯೋ ರೆಕಾರ್ಡ್ ಮಾಡ್ತೀನಿ. ಸೊ ನೋಡೋಣ, ಓಕೆನಾ? ಹೀಗೆ ಇಬ್ಬರು ಬೆಳಗ್ಗೆ ಬೆಳಗ್ಗೆ ಕೂತಿದ್ದೀವಿ.
ಹಾಯ್.
ಹಾಯ್, ಹೇಗಿದೆ ನಿಮ್ದು ಎಕ್ಸ್ಪೀರಿಯನ್ಸು? ನಿನ್ನೆ ಒಂದಿನ, ಇವತ್ತೊಂದಿನ ಅಲ್ಲ? ನಿನ್ನೆ ರಾತ್ರಿ ಫುಲ್ ಸ್ಟೇ ಮಾಡಿದ್ವಿ, ಇವತ್ತು ಕೂಡ ಸ್ಟೇ ಮಾಡಿದ್ವಿ. ಅಂದರೆ ನಿನ್ನೆ ರಾತ್ರಿ, ಮೊನ್ನೆ ರಾತ್ರಿ 2 ಡೇಸ್ ನೈಟ್ ಸ್ಟೇ ಮಾಡಿದ್ವಿ. ನಿನ್ನೆ ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟಿದ್ವಿ ನಾವು. ನಿನ್ನೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆಚೆಗಡೆ, ಇವತ್ತು ಎಕ್ಸ್ಪೀರಿಯನ್ಸ್ ಹೇಗಿದೆ?
ನಿನ್ನೆ ತುಂಬಾ ಚಳಿ ಇತ್ತು. ಮೇಬಿ ನಾವು ಬೆಳಿಗ್ಗೆ ಬೇಗ ಇದ್ವಿ ಅನ್ಸುತ್ತೆ. ಇವಾಗ ಸ್ವಲ್ಪ ಅಷ್ಟೊಂದು ಚಳಿ ಇಲ್ಲ, ಬಟ್ ವೆದರ್ ಚೆನ್ನಾಗಿದೆ. ಈ ಪಕ್ಷಿ ಸೌಂಡು ಸಿಟಿಯಲ್ಲಿ ಈ ಥರ ಸಿಗಲ್ಲ. ನಾವಿರೋ ಮನೆ ಕಡೆ ಅಂತೂ ಪಕ್ಷಿ ಸೌಂಡೇ ಬರಲ್ಲ. ಪಾರಿವಾಳ ಹೋಗ್ತಾ ಚುಚು ಚುಚು ಅಂತ ಇರ್ತವೆ.
ಅಷ್ಟೆ.
ಇಲ್ಲಿ ಚೆನ್ನಾಗಿದೆ ಈ ಬಂದಿರೋ ಪ್ಲೇಸು. ಪ್ಲಸ್ ವಾತಾವರಣ ಚೆನ್ನಾಗಿದೆ, ಸೌಂಡ್ ಇಲ್ಲ, ಕ್ರೌಡೆಡ್ ಇಲ್ಲ. ಬಂದಿರೋ ಗೆಸ್ಟ್ಗಳು ಅಂದ್ರೆ ಬೇರೆ ಬಂದಿದ್ದಾರೆ, ಕಪಲ್ಸ್ ಆಗಲಿ ಬ್ಯಾಚುಲರ್ಸ್ ಆಗಲಿ, ಎಲ್ಲ ಫ್ಯಾಮಿಲೀಸು ಬಂದಿದ್ದಾರೆ. ನಮ್ಮ ಕಡೆಯಿಂದ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಅವ್ರದ್ದು ಡಿಸ್ಟರ್ಬೆನ್ಸ್ ಇಲ್ಲ. ಕಾಮ್ ಆಗಿ ಡೀಸೆಂಟ್ ಆಗಿದೆ. ಇವಾಗವರೆಗೂ ಪ್ಲೇಸ್ ಚೆನ್ನಾಗಿದೆ. ನಾನು ಏನಂದ್ರೆ ಕೇಳಿದಂಗೆ ವೆದರ್ ನಿನ್ನೆ ಇವತ್ತು ಹೇಗೆ ಡಿಫ್ರೆಂಟ್ ಅಂದ್ರೆ, ನಿನ್ನೆ ಚಳಿ ಇತ್ತು, ಮಂಜು ಬೀಳೋ ಥರ ಇತ್ತು, ಚೆನ್ನಾಗಿತ್ತು. ನಿನ್ನೆ ಮೇ ಬಿ ವಿಡಿಯೋ ಮಾಡಿಲ್ಲ,
ನಿನ್ನೆ ವಿಡಿಯೋ ಮಾಡಿಲ್ಲ, ಫುಲ್ ಎಂಜಾಯ್ ಮಾಡ್ತಾ ಇದ್ದೆ.
ಎಂಜಾಯ್ ಮಾಡ್ತಾ ಇದ್ದೆ. ಇವಾಗ ಓಕೆ, ನೈಸ್. ನಿನ್ನೆ ಕಂಪೇರ್ ಮಾಡೋದು ಇವಾಗ ಚೆನ್ನಾಗೇ ಇದೆ. ಇವಾಗ ಇಲ್ಲೆಲ್ಲ ಪಕ್ಷಿ ವೆರೈಟಿ ವೆರೈಟಿ ಕಲರ್
ಆಮೇಲೆ ಹೌದು, ಏನು ಬಳ್ಕೊಂಬಿಟ್ಟಿದ್ದೀರಾ ಫೇಸ್ಗೆ ನೀವು?
ನಿಮಗೆ ಗೊತ್ತಲ್ಲ. ಬೆಳಿಗ್ಗೆ ಯಾವುದೋ ವಿಡಿಯೋ
ಅದು ನನಗೆ ಗೊತ್ತು, ಇವ್ರಿಗೆ ಗೊತ್ತಾಗಲಿ ಅಂತ ಕೇಳ್ತಿದ್ದೀನಿ. ನೆಕ್ಸ್ಟ್ ಟೈಮ್ ಬರೋರು ಸ್ವಲ್ಪ ಕೇರ್ಫುಲ್ ಆಗಿರ್ತಾರೆ. ನಮ್ಮ ಎಕ್ಸ್ಪೀರಿಯನ್ಸ್ನ ಅವ್ರ ಜೊತೆ ಶೇರ್ ಮಾಡಿಕೊಂಡ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ.
ನಾವು ಈ ಥರ ಪ್ಲೇಸಿಗೆ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿರಿ.
ಏನಾಯಿತು, ಯಾಕೆ? ಸೊ ನಿಮ್ಮದು ಫೇಸ್ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಇವತ್ತು ಸ್ವಲ್ಪ ಓಕೆ, ಬಟ್ ನಿನ್ನೆ ನೋಡಬೇಕಿತ್ತು ನೀವು, ಫುಲ್ಲು ಇಷ್ಟು ದಪ್ಪ ಊದ್ಕೊಂಡ್ಬಿಟ್ಟಿತ್ತು. ಸೊ ನನ್ನ ಬಾಯಲ್ಲಿ ಇಂತ ಅವ್ರು ಹೇಳೋದನ್ನು ನೀವು ಕೇಳಿಸ್ಕೊಳ್ಳಿ, ಅವ್ರ ಎಕ್ಸ್ಪೀರಿಯನ್ಸ್ನ ಹೇಳ್ತಾರೆ ನಿಮಗೆ. ಹೇಳಿ ಹೆಂಗಾಯ್ತು ಏನಾಯಿತು ಅಂತ.
ಏನು ಬಿಗ್ಗಾಗಿ ಏನು ಆಗಿಲ್ಲ, ಅದು ಲೈಟಾಗಿ ಒಂದೇನೋ ಸಮಥಿಂಗ್ ಹುಳ, ಇಲ್ಲಿ ಜೇನು ಹುಳನೋ ಯಾವುದೋ ಹುಳ ಗೊತ್ತಿಲ್ಲ, ಲೈಟಾಗಿ ಕಚ್ಬಿಟ್ಟಿದೆ ಅಷ್ಟೇ. ಅದು ಕಚ್ಚಿದೆ, ಅದು ಓಕೆ. ಸ್ವಲ್ಪ ಪೇಯ್ನ್ ಇತ್ತು ನಿಮಗೆ. ನಾರ್ಮಲಾಗಿ ಬೈಕ್ ಓಡಿಸ್ಬೇಕಾದ್ರೆಲ್ಲ ಅನ್ಕೊಂತೀವಿ ನಾವು ಹೆಲ್ಮೆಟ್ ಏನಕ್ಕೆ, ಫ್ಲೆಕ್ಸ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ. ಎನಿ ಬೈಕ್, ನೀವು ಬುಲೆಟಲ್ಲಿ ಹೋಗಲಿ, ನಾರ್ಮಲ್ ಟೂ ವೀಲರ್, ಯಾವುದೇ ಟೂ ವೀಲರ್ ಹೋದ್ರು ಮಕ್ಕಳು, ವೈಫು ಇಲ್ಲ ಫ್ರೆಂಡ್ಸ್ ಯಾರೇ ಹಿಂದ್ಗಡೆ ತಂದೆ ತಾಯಿ ಯಾರೇ ಕೂತ್ರು ಅವ್ರಿಗೂ ಒಂದು ಆದಷ್ಟು ಸೇಫ್ಫುಲ್ಲಾಗಿ ಫ್ಲೆಕ್ಸ್ ಕೊಡಿಸಿ. ಕೆಲವ್ರು ಬೇಡ ಅಂತ ನಾನು ನಮ್ಮ ವೈಫಿಗೆ ಹೇಳ್ತಾ ಇರ್ತೇನೆ, ಅವ್ರ ಫ್ಲೆಕ್ಸ್ ಏನಕ್ಕೆ, ನನಗೆ ಒಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ. ಸ್ಟೈಲ್ ಇಲ್ಲೆಲ್ಲ ಬಿಟ್ಬಿಡಿ, ಫಸ್ಟ್ ಅನ್ಕೊಳ್ಳೋಕ್ಕೆ ಹೋಗ್ಬೇಡಿ. Safety is very important. ನಿನ್ನೆ ನನ್ನ ಎವ್ರಿ ಟೈಮ್ ನಾವು ಆಚೆ ಹೋದ್ರೂ ಹೆಲ್ಮೆಟು ಫ್ಲೆಕ್ಸ್ ಕಂಪಲ್ಸರಿ ಯೂಸ್ ಮಾಡ್ತಾಯಿದ್ವಿ. ನಿನ್ನೆ ವ್ಯೂ ನೋಡ್ತಾ ಇದ್ವಲ್ಲ, ಸರಿ ಏನಕ್ಕೆ ಅಂದರೆ ಸ್ವಲ್ಪ ಅಡ್ವಾಂಟೇಜ್ ತೊಗೊಂಡ್ಬಿಟ್ಟೆ. ಅದು ಪೀಪಲ್ ಇದು ಏನಾಗಿಲ್ಲ,
ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ನಿನ್ನೆ ತುಂಬ ದಪ್ಪ ಆಗ್ಬಿಟ್ಟಿತ್ತು.
ಓಕೆ. ನಿನ್ನೆ ಸ್ವಲ್ಪ ಪೇಯ್ನ್ ಇತ್ತು, ದಪ್ಪ ಆಗಿತ್ತು.
ಆ್ಯಂಡ್ ಅದು ಯಾವ ಹುಳ ಅಂತ ನಮಗಷ್ಟು ಗೊತ್ತೇ ಇಲ್ಲ.
ನಮ್ಗೆ ಹೆಂಗ್ ಗೆಸ್ ಮಾಡ್ತಿದೀವಿ ಅಂದ್ರೆ, ಅಲ್ಲಿ ಅವ್ರು ಇವ್ರು ಹೇಳಿದ್ರು ಅಕ್ಕಪಕ್ಕ ತೋಟದಲ್ಲಿ ಕೆಲಸ ಮಾಡೋರು, ಆ ವ್ಯೂ ಚೆನ್ನಾಗಿದೆ, ಆ ವಿಡಿಯೋ ನಿಮ್ಗೆ ಕಳಿಸ್ತಾರೆ, ಆ ವ್ಯೂ ನೋಡಿ.
ಸೊ ಇವಾಗೆಲ್ಲ ನಾನು ನಿಮಗೆ ನಿನ್ನೆ ನಮ್ಮ ಹಸ್ಬೆಂಡಿಗೆ ಏನಾಯಿತು, ನಮ್ಮ ಎಕ್ಸ್ಪೀರಿಯನ್ಸಸ್ ಎಲ್ಲ ಹೇಗೆ ಇತ್ತು ಅಂತ ಶೇರ್ ಮಾಡೋಕ್ಕೆ ಅಂತಲೇ ವಿಡಿಯೋದಲ್ಲಿ ಈ ಕಂಟೆಂಟ್ನ ಆ್ಯಡ್ ಮಾಡ್ತಿದ್ದೀನಿ. ಸೊ that next ಟೈಮಿಂದ ಯಾರಾದರೂ ಬಂದರೆ ಅವರಿಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಆ್ಯಂಡ್ ಅವರು ಕೂಡ ಕೇರ್ಫುಲ್ ಆಗಿರ್ತಾರೆ. ನಮಗೆ ನೆನ್ನೆ ಆಗಿದ್ದ ಸಿಚುವೇಷನಲ್ಲಿ ನಾನು ಫುಲ್ ಪ್ಯಾನಿಕ್ ಆಗಿದ್ದು, ನನ್ನ ಹಸ್ಬೆಂಡಿಗೆ ಪ್ಯಾನಿಕ್ ಮಾಡಿಸಿದ ಸಿಚುವೇಶನ್ಸ್ ನಿಮಗೆ ಬರಬಾರ್ದು ಅಂತ ಈ ಫುಲ್ ಅದ್ರ ಬಗ್ಗೆನೇ ಡೀಟೇಲಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ನಾವು ಆ್ಯಕ್ಚುಲಿ ಫಸ್ಟ್ ಹೋಗ್ಬಿಟ್ಟು ದುಬಾರೆ ಹತ್ರ ಹೋದ್ವಿ. ದುಬಾರೆ ಹತ್ರ ವೀಡಿಯೋಸ್ ಎಲ್ಲ ಮಾಡಿಕೊಂಡು, ವೀಡಿಯೋ ಮಾಡ್ಕೊಂಡಿಲ್ಲ ಅಷ್ಟಾಗಿ, ಬಟ್ ಅಲ್ಲಿ ವ್ಯೂನ ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ಫೋಟೋಸ್ ಎಲ್ಲ ಹಿಡ್ಕೊಂಡು ಅಲ್ಲಿಂದ ಬೇಗನೆ ಹೊರಟ್ವಿ. ಅಬಿಯಾಲ ಫಾಲ್ಸ್ ಅಂತ ಪ್ಲೇಸು, ಅದು ನೋಡೋಣ ಅಂತ ಹೊರಟ್ವಿ. ಸೊ ಹೋಗ್ತಿರ್ಬೇಕಾದ್ರೆ ರೋಡಲ್ಲಿ ಅಲ್ಲಲ್ಲಿ ನಿಲ್ಲಿಸ್ತಾ ಇದ್ವಿ. ಫೋಟೋಸ್, ಇದು ಗಿಡ ಮರ ಎಲ್ಲ ಚೆನ್ನಾಗಿದೆ, ವ್ಯೂ ಚೆನ್ನಾಗಿದೆ, ಫುಲ್ ಕಾಫಿ ತೋಟ ಇತ್ತು ಅಲ್ಲಿ, ಓಕೆನಾ? ತುಂಬ ತುಂಬ ಚೆನ್ನಾಗಿತ್ತು ವ್ಯೂಸು. ಸೊ ನೋಡಿಬಿಟ್ಟು ನಮಗೂ ಇಷ್ಟ ಆಯಿತು. ನಮಗೆ ಈ ಥರದ್ದೆಲ್ಲ ವ್ಯೂಸ್ ಎಲ್ಲ ಎಲ್ಲಿ ಸಿಗುತ್ತೆ, ಈ ಥರ ಬಂದಾಗ ಅಷ್ಟೇ ಅಲ್ಲ, ಇಲ್ಲಿ ಬರೋದೇ ಅದರಿಂದ. ಸೊ ಅದರಿಂದ ಫೋಟೋಸ್ ಇಟ್ಕೊಂಡು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಲ್ಲಲ್ಲೆಲ್ಲ ನಿಲ್ಲಿಸಿ ನಿಲ್ಲಿಸಿ ವೀಡಿಯೋಸ್ ಮಾಡ್ಕೋತಿದ್ವಿ. ಸೊ ಎಲ್ಲ ಆದಮೇಲೆ ಸಡನ್ನಾಗಿ ಒಂದು ಕಡೆ ನಿಲ್ಲಿಸಿ ವೀಡಿಯೋ ಇಟ್ಕೊಂಡು ಹೋಗ್ತಾ ಇದ್ವಿ. ಸೊ ಎಲ್ಲ ಅಲ್ಲಲ್ಲಿ ನಿಲ್ಲಿಸ್ತಾ ಇದೀವಲ್ಲ, ನಿಲ್ಬೇಕಾದ್ರೆ ಎಲ್ಲ ಹೆಲ್ಮೆಟ್ ತೆಗಿಬೇಕು, ಸ್ಪೆಕ್ಸ್ ತೆಗಿಬೇಕು, ಸ್ಪೆಕ್ಸ್ ಬೇಡ ಅಂದಾಗ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಏನು ಮಾಡಿದ್ರು, ಇಲ್ಲಿ ಕಂಪಲ್ಸರಿ ಹಿಂದೆಗಡೆ ಕೂತೋರಿಗೆ ಹೆಲ್ಮೆಟ್ ಇಲ್ಲ, ಮುಂದೆಗಡೆ ಕೂರೋರಿಗೆ ಮಾತ್ರ ಹೆಲ್ಮೆಟ್ ಇತ್ತು. ಸೊ ಅದರಿಂದ ನಮ್ಮ ಹತ್ರ ಒಂದೇ ಹೆಲ್ಮೆಟ್ ಇತ್ತು. ಸೊ ನಾನು ಸ್ಪೆಕ್ಸ್ ಹಾಕೋತಿದ್ದೆ ನಾರ್ಮಲಾಗಿ, ನನ್ನ ಹಸ್ಬೆಂಡು ಹೆಲ್ಮೆಟು ಸ್ಪೆಕ್ಸು ಎರಡೂ ಹಾಕೋತಿದ್ರು. ಸೊ ಅವರು ಹೆಲ್ಮೆಟಿಗೆ ಕೊಟ್ಟಿದ್ರಲ್ಲ, ಗ್ಲಾಸಸ್ ಇರುತ್ತಲ್ಲ ಮುಂದೆ ಕ್ಲೋಸ್ ಮಾಡ್ಕೊಳ್ಳೋದು, ಸೊ ಅದು ಫುಲ್ಲು ಸ್ಕ್ರ್ಯಾಚಸ್ ಆಗೋಗಿ ಮುಂದೆ ಏನೂ ಕಾಣಿಸ್ತಿದ್ದಿಲ್ಲ ಅಂತ ಇವರು ಸ್ಪೆಕ್ಸ್ ಯೂಸ್ ಮಾಡಿ ಗ್ಲಾಸ್ ಫುಲ್ ಓಪನ್ ಮಾಡ್ತಿದ್ರು. ಸೊ ಅವಾಗ ಏನು ಮಾಡ್ತಿದ್ರು, ಅಲ್ಲಲ್ಲಿ ತೆಗಿತಾ ಇದ್ವಿ ಅಂತ ಹೆಲ್ಮೆಟ್ ಹಾಕಿಲ್ಲ. ಬಟ್ ಎಲ್ಲ ಆಗೋಯ್ತು ಮುಗೀತು ಅಂತ ಹೆಲ್ಮೆಟ್ ಹಾಕ್ಕೊಂಡೇ ಇದ್ರು.
ಅಲ್ಲಿ ಇಟ್ಟಿರುತ್ತಲ್ಲ ಸ್ಕ್ರ್ಯಾಚಸ್ ಇದೆ ಅಂತ, ಅಲ್ಲಿ ಇಟ್ಟು ಕ್ಲೋಸ್ ಮಾಡಿದ್ದಿಲ್ಲ ಗ್ಲಾಸ್ನ. ಬಟ್ ಸ್ಪೆಕ್ಸ್ ಹಾಕ್ಕೊಂಡಿದ್ದಿಲ್ಲ, ಬೇಡ ಬಿಡು ಅಂತ ಹೇಳ್ಬಿಟ್ಟು ವೀವ್ ಎಂಜಾಯ್ ಮಾಡ್ತೀನಿ. ಸ್ಪೆಕ್ಸ್ ಹಾಕ್ಕೊಂಡ್ರೆ ಸನ್ ಗ್ಲಾಸಸ್ ಎಲ್ಲ ಫುಲ್ ಕತ್ಲೆ ಕತ್ಲೆ ಕಾಣಿಸುತ್ತೆ, ಅಷ್ಟು ನೀಟಾಗಿ ಎಂಜಾಯ್ ಮಾಡೋಕ್ಕಾಗಲ್ಲ ವೀವ್ನ, ಫುಲ್ ಡಾರ್ಕಾಗಿರುತ್ತೆ ಅಂತ ಹೇಳ್ಬಿಟ್ಟು ತೆಗೆದ್ಬಿಟ್ಟು ಒಂದು 2 minutes ಏನೋ ಮುಂದೆ ಬಂದರು ಅಷ್ಟೇ, ಸಡನ್ನಾಗಿ ಗಾಡಿ ನಿಲ್ಲಿಸಿದ್ರು. ಏನಾಯಿತು ಅಂತ, ಏನೋ ಕಚ್ತು ಏನೋ ಕಚ್ತು, ಕಣ್ಣಲ್ಲಿ ಏನೋ ಬಿತ್ತು ಅಂತ. ಸರಿ ಅಂತ ಅವರು ತೆಗೆದ್ಬಿಟ್ಟು, ಏನಾಯಿತು ರೀ ನಿಮಗೆ ಸಡನ್ನಾಗಿ ಅವಾಗ?
ಅದೇ ಹೇಳಿದ್ ನಾನು, ನೀವು ಹೇಳಿದ್ರಲ್ಲ ಹಾಗೆ.
ಈಗ ನೀವು ನೆನ್ನೆ ನನಗೆ ಹೇಳಿದ್ರಲ್ಲ, ಆಗಿದ ತಕ್ಷಣ ಏನಾಯಿತು ಅದನ್ನು ಹೇಳಿ.
ಬಂದು ನಾರ್ಮಲಿ ಬೈಕ್ ಓಡಿಸೋದೆಲ್ಲ ಗೊತ್ತಿರುತ್ತೆ, ನಾರ್ಮಲ್ ಹುಳ ಬರುತ್ತೆ, ಅದು ಎತ್ತಿ ಬಿಸಾಕ್ತೀವಿ ನಾರ್ಮಲ್. ಬಟ್ ತುಂಬ ಸಲ ನನಗೂ ಬಿದ್ದಿದೆ ಬ್ಯಾಂಗ್ಳೂರಿದ್ದಾಗ, ಔಟ್ಸೈಡ್ ಹೋದಾಗ ನಾರ್ಮಲ್ ಅದು. ಬಟ್ ಈ ಸಲ ಅದು ಇಲ್ಲಿ ನಿಮಗೆ ಟೈಮ್ ಚೆನ್ನಾಗಿ ಅನ್ಸುತ್ತೆ ಅಷ್ಟೇ, ಬ್ಲೇಮ್ ಮಾಡಬಾರ್ದು ಇನ್ನು ಯಾರ ಬಗ್ಗೆನೂ. ಆ ಪ್ಲೇಸ್ ಚೆನ್ನಾಗೇ ಇತ್ತು, ಬಂದು ಕಚ್ಚಿತು. ನಮಗೆ ನಾರ್ಮಲ್ ಹುಳ ಅಂದರೆ ಎತ್ತಿ ಹಾಕ್ಬಿಟ್ಟೆ ಸೈಡಿಗೆ ಅಷ್ಟೇ. ಯಾವ ಹುಳ ಏನು ಅಂತ ನೋಡಿಲ್ಲ ಮೂಮೆಂಟಲ್ಲಿ. ನಾರ್ಮಲಿ ಬಂದ ತಕ್ಷಣ ಕಣ್ಣು
ಯೂಶಲಿ ಬೆಂಗಳೂರಲ್ಲಿದ್ದಾಗ ಹುಳ ಬಂದರೆ ತೆಗೆದ್ಬಿಟ್ಟು ಯಾವ ಹುಳ ಏನು ಅಂತ ರಿಸರ್ಚ್ ಎಲ್ಲ ಮಾಡ್ತಾರೆ. ಬಟ್ ಈ ಸಲನೇ ಅಲ್ಲಿ ಹುಳ ಬಂದಿದ ತಕ್ಷಣ ಕಿತ್ತಿ ಆ ನೋವಿಗೆ ಅನ್ಸುತ್ತೆ ಅವ್ರಿಗೆ ನೋಡೋಕ್ಕಾಗಿಲ್ಲ.
ಇಲ್ಲ, ಅದು ಆ ಪೈನ್ ಆಗಿತ್ತು. ಬಂದ ತಕ್ಷಣ ಕೂತಿದ ತಕ್ಷಣ ಅದೇನೋ ಮೇ ಬಿ ದಪ್ಪ, ತುಂಬ ದಪ್ಪ ಇಷ್ಟಿತ್ತು, ಬಂದು ಕಚ್ತಾ ಇಲ್ಲ, ಸರಿ ಕಿತ್ತು ಹಿಂಗೆ ಹಾಕಿದ್ದೆ. ಯಾವ ಹುಳ ನೋಡೋಕೆ ಮೇ ಬಿ ನೋಡಿರೋ ಸ್ವಲ್ಪ ಹೆಲ್ಪ್ಫುಲ್ ಆಗಿರೋದು ನೋಡಿಲ್ಲ, ಆ ಮೂಮೆಂಟೆಲ್ಲ ಪೇಯ್ನ್ ನೋಡಿಲ್ಲ. ಅದೇನೋ ಮುಳ್ಳಿರುತ್ತೆ ಅದರಲ್ಲಿ, ಮೇ ಬಿ ಅವ್ರು ಹೇಳ್ತಾ ಇದ್ರು ನಿಮ್ಮ ಟೈಮ್ ಚೆನ್ನಾಗಿದೆ, ಕೆಳಗಡೆ ಆಗಿದೆಯಲ್ಲ ಬಿಡಿ, ಒಂದೇ ಒಂದು ಚೂರು ಮೇಲೆ ಹೋಗಿ ಕಣ್ಣಿಗೆ ಕಚ್ಚಿದ್ರೆ ಸ್ವಲ್ಪ ಎಫೆಕ್ಟ್ ಆಗ್ತಾಯಿತ್ತು. ಅಂದರೆ ಎಫೆಕ್ಟ್ ಅಂದರೆ
ಅವ್ರು ಹೇಳಿದ್ದೆಲ್ಲ ಆಮೇಲೆ ಎಕ್ಸ್ಪ್ಲೇನ್ ಮಾಡೋಣ ಏನು ಮಾಡಿದ್ವಿ ನೆಕ್ಸ್ಟ್ ಅಂತ. ಸೊ ಅದು ಬಂದು ಕಚ್ಚಿದ ತಕ್ಷಣ ಅವ್ರು ತೆಗ್ದು ಹಿಂಗೆ ಹಾಕ್ಬಿಟ್ರು ಅಷ್ಟೇ.
ಅಷ್ಟೇ, ಸ್ವಲ್ಪ ಲೈಟಾಗಿ ಉರಿಯಿತು, ಸ್ವಲ್ಪ ಉಜ್ಜಿ ವಾಟರ್.
ಸೊ ಅವ್ರು ಹೇಳಿದ್ರು ತುಂಬ ಉರಿ ಆಗ್ತದೆ ನನಗೆ ಅಂತ ಹೇಳ್ಬಿಟ್ಟು. ನಾನು ನಿಜ ಸೀರಿಯಸ್ ಆಗಿ ತುಂಬ ಲೈಟಾಗೆ ತಗೊಂಡೆ. ನನಗೂ ಎಷ್ಟೊಂದು ಸಲ ಬಂದು ಕಚ್ಚೆಲ್ಲ ಹೋಗಿದೆ ಬೆಂಗಳೂರಲ್ಲಿ, ಈ ಥರ ಎಲ್ಲ ನೋವು ನವೆ ಎಲ್ಲ ಆಗುತ್ತೆ, ಈ ಥರ ಉರಿಯುತ್ತೆ ಸ್ವಲ್ಪ ಹೊತ್ತು, ಒಂದು 5-10 minutes ಅಂದಮೇಲೆ ಹೊಟ್ಟೋಗುತ್ತೆ ಅಂತ.
ನಾನು ಸ್ವಲ್ಪ ಫ್ರೀಯಾಗಿ ತಗೊಂಡೆ, ನಾರ್ಮಲ್ ಇಲ್ಲ ಅಂತ.
ಅವ್ರೂ ಅಷ್ಟು ಸೀರಿಯಸ್ ಆಗಿ ಹೇಳಿದ್ದಿಲ್ಲ.
ವಾಟರ್ ಹಾಕಿ ಸ್ವಲ್ಪ ಕ್ಲೀನ್ ಮಾಡಿದ್ರೆ ಓಕೆ. ಆ ಮೂಮೆಂಟ್ ಆಫ್ ಸೆಕೆಂಡ್ಗೆ ಒಂದು 2 to 3 second ಚೆನ್ನಾಗೇ ಇತ್ತು.
ಆ ಟೈಮಿಗೆ
ಸರಿ ಫೈನ್ ಅನ್ಕೊಂಡು ನಾವು ಮತ್ತೆ ಹೆಲ್ಮೆಟ್ ಹಾಕಿ ಸ್ವಲ್ಪ ಮುಂದೆ ಉರಿ ಸ್ಟಾರ್ಟ್ ಆಯ್ತು. ಸ್ವಲ್ಪ ಲೈಟಾಗಿ ನೋಡ್ತಾ ಇದ್ರೆ ಹಾಗೆ ಲೈಟಾಗಿ ಒಂಚೂರು ಲೈಟಾಗಿ ಒಂದು ಡಾಟ್ ಆಗಿ
ಉರಿತಿದೆ ಉರಿತಿದೆ ಅಂತ ಹೇಳ್ತಾ ಇದ್ರು. ಬಟ್ ಅಲ್ಲಿಗೂ ನಾವು ನಿಂತ್ಕೊಂಡು ಅಲ್ಲಿ ಫೋಟೋಶೂಟ್ ಮಾಡಿದ್ವಿ ಮತ್ತೆ ಸ್ವಲ್ಪ ಹೊತ್ತು, ಹೆಂಗೋ ನಿಲ್ಸಿದ್ರಲ್ಲ ಬೈಕು ಅಂತ.
ಓಕೆ ಫೈನ್. ಈ ಒಳ್ಳೆ ಮೂಮೆಂಟ್ ಇದನ್ನ ತುಂಬಾ ಮೂಮೆಂಟ್.
ಇಲ್ಲ ಹೇಳೋಣ ರೀ ಸೇಫಾಗಿ.
ನೀವು ಸೇಫ್ ಆಗಿರಿ ಅಷ್ಟೇ, ನಾರ್ಮಲ್ ಅಷ್ಟೇ, ಸಣ್ಣ ಸಣ್ಣ
ಆಮೇಲೆ ಅದು ಸ್ವಲ್ಪ ಹೊತ್ತಾದ್ಮೇಲೆ ಅವರು ತುಂಬ ಉರಿತಿದೆ ತುಂಬ ಉರಿತಿದೆ ಅಂತ ಸಡನ್ನಾಗಿ, ಸೊ ಹೀಗೆ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಡ್ರೈವ್ ಮಾಡ್ತಾ ಅವ್ರಿಗೆ ಆಗ್ತಾಯಿಲ್ಲ, ಫುಲ್ಲು ಎಲ್ಲ ಇದಾಗ್ತದೆ, ಇಚಿಂಗ್ ಆಗ್ತಿದೆ ಇಚಿಂಗ್ ಆಗ್ತಿದೆ ಅಂತ ತಲೆ ಹತ್ರ, ನೆಕ್ ಹತ್ರ, ಫೇಸ್ ಹತ್ರ ಎಲ್ಲ ಇಚಿಂಗ್ ಆಗ್ತಿದೆ ಇಚಿಂಗ್ ಆಗ್ತಿದೆ ಅಂತ ಮಾಡ್ತಾಯಿದ್ರು. ನಾನು ನಾರ್ಮಲಾಗಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಲೈಟಾಗಿ ತೊಗೊಂಡು, ಲೈಟಾಗಿ ಅಂದರೆ ತುಂಬ ಲೈಟಾಗಿ ಏನು ತೊಗೊಂಡಿಲ್ಲ, ನಾರ್ಮಲಾಗಿ ಇಚಿಂಗ್ ಆಗ್ತಿದೆ ಅಂತ ಅಂದ್ಕೊಂಡೆ.
ಇಲ್ಲ ಸುಮ್ಮನೆ ಹೇಳ್ತಿದ್ದಾರೆ. ಒಂದ್ ನಿಮಿಷ ನಾನು ಹೇಳ್ತೀನಿ
ಇಲ್ಲ ನಿಜವಾಗ್ಲೂ ಇರಿ,
ಲಾಸ್ಟ್ ನಾರ್ಮಲಾಗಿ ಇಲ್ಲಿ ಕಣ್ಣಿಗೆ ಬಿದ್ದಾಗ ಅವ್ರು ನಾರ್ಮಲ್ ಎಲ್ಲ ರಿಯಾಕ್ಟ್ ಆದರು, ಅವ್ರು ನಾನು ನಾರ್ಮಲ್ ರಿಯಾಕ್ಟ್ ಎಲ್ಲ ಓಕೆ. ಈಗ ನಾರ್ಮಲ್ ಉರಿಯುತ್ತಲ್ಲ, ನೀರು ಹಾಕೊಂಡು ತೊಳ್ಕೊಳ್ಳಿ ಅಂದ್ರೆ ಎಲ್ಲ ಮುಗೀತು. ಬಟ್ ನನಗೆ ಯಾವಾಗ ಇಲ್ಲೆಲ್ಲ ಇಚ್ಚಿಂಗ್ ಆಯಿತು, ಏನಾಗಿದೆ ನೋಡ್ತಾ ಇದ್ರು, ಒಂದೊಂದು second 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 wise itching ಜಾಸ್ತಿ ಆಗಿ
ಇಲ್ಲ, ಸ್ಟಾರ್ಟಿಂಗಲ್ಲಿ ಏನು ಅಂತ ಅನ್ಕೊಂಡಿದ್ದೆ. ಆಮೇಲೆ ಸ್ವಲ್ಪ ದೂರ ಒಂದು 5 ಮಿನಿಟ್ಸ್ ಆ ಥರ ಬಂದ್ವಿ ಅಷ್ಟೇ. ಇಷ್ಟಿಷ್ಟು ದಪ್ಪ ಬರ ಇಲ್ಲಿ ಟೀ ಶರ್ಟ್ ಎಲ್ಲ ಅವ್ರು ಏನು ಹೇಳಿದ್ರು, ನನ್ಗೆ ಯಾಕೋ ಏನೋ ಹುಳ ಓಡಾಡ್ತಾ ಇದ್ದಂಗೆ ಅನಿಸ್ತದೆ, ಮೈಯೆಲ್ಲ ಬಿಚ್ತೀನಿ. ಅವರು ಏನು ಹುಡ್ಡಿ ಎಲ್ಲ ಹಾಕ್ಕೊಂಡಿದ್ರು ಫುಲ್ಲು ಕಂಫರ್ಟಾಗಿರುತ್ತೆ ಇಲ್ಲಿ ಚಳಿಗೆ ಅಂತ. ಸೊ ಸ್ವಲ್ಪ ದೂರ ಹೋಗ್ಬಿಟ್ಟು ಅವ್ರು ಹೇಳಿದ್ರು, ನಾನು ಮೇಲೆ ಹುಡಿ ಬಿಚ್ಬಿಡ್ತೀನಿ, ಒಂಥರ ಆಗ್ತದೆ ಏನೋ ಹುಳ ಓಡಾಡ್ದಂಗೆ ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಹುಡಿ ತೆಗೆದ್ರು. ಅವಾಗ ನೋಡ್ತೀನಿ ಇಷ್ಟಿಷ್ಟಿಷ್ಟಿಷ್ಟು ದಪ್ಪ, ಇಷ್ಟಿಷ್ಟಿಷ್ಟಿಷ್ಟು ಗುಳ್ಳೆ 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 ಥರ ಬಂದ್ಬಿಟ್ಟಿದೆ.
ಇಲ್ಲ, ಗುಳ್ಳೆ ಬರೋಕ್ಕೆ ಮುಂಚೆ ತುಂಬ ಇಚ್ಚಿಂಗ್ ಆಗ್ತಿತ್ತು. ಸರಿ, ಸ್ವಲ್ಪ ಲೈಟಾಗಿ ನಾರ್ಮಲಾಗಿ ಏನೋ ಆಗಿರುತ್ತೆ ಮಾಡ್ತಾಯಿದ್ರು.
ಹಾಂ, ಒಂದು ಬಾಡಿ ಪಾರ್ಟಲ್ಲ, ತುಂಬ ಇಲ್ಲಿ ಶೋಲ್ಡರ್ ಹತ್ರ, ನೆಕ್ ಹತ್ರ, ಹ್ಯಾಂಡು, ಅವ್ರಿಗೆ ಎಲ್ಲೆಲ್ಲೆಲ್ಲೆಲ್ಲೂ ತುಂಬ ನೋವ್ತಾ ಇತ್ತು.
ಶೋಲ್ಡ್ರು, ಬ್ಯಾಕು, ಹ್ಯಾಂಡು
ನವೆ ಇಚ್ಚಿಂಗ್ ಅಂದರೆ ಇಚ್ಚಿಂಗು. ಅವರು ಹೇಳ್ತಾರೆ ಈ ಥರ ಆ ನವೆಗೆಲ್ಲನ ಹಾಕಿ ಏನಾದರೂ ಹಿಂಗೆ ಹಾಕಿ ಉಜ್ಬಿಡೋಣ ಅನ್ನೋಷ್ಟು ಇಚ್ಚಿಂಗ್ ಆಗ್ತಿತ್ತು ಅಂತ. ನನಗೆ ಅದು ನೋಡಿದ ತಕ್ಷಣ ತುಂಬ ಭಯ ಆಗೋಯ್ತು. ಅದು ಹೆಂಗೆ ಗೊತ್ತಾ, ಇಷ್ಟಿಷ್ಟು ಇದ್ದಿದ್ದು ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾಯಿತ್ತು.
ಭಯ ಆಗಿ ಇವರು ನಿಮಿಷ ಇರಿ, ಅದು ಜಾಸ್ತಿ ಆಯಿತು, ಎಲ್ಲ ತುಂಬ ದಪ್ಪ ದಪ್ಪ ಆಯಿತು, ಬಾಡಿ ಫುಲ್ ಸ್ಪ್ರೆಡ್ ಆಗೋಯ್ತು. ಇವ್ರಿಗೆ ಅದು ನೋಡಿ ನನ್ನ ಕೈಲಿ ಆಗ್ತಿಲ್ಲ, ನಾನು ಗಾಡಿ ನಿಲ್ಲಿಸ್ಬಿಟ್ಟೆ. ಆವಾಗಲ್ಲ ಅದೇ ಹೇಳಿದ್ರು, ಟಿ ಶರ್ಟ್ ರಿಮೂವ್ ಮಾಡಿ ನೋಡೋರು ಒಳಗಡೆ big one big T shirt remove ಮಾಡಿದ್ರೆ ಇನ್ನೊಂದು ಟಿ ಶರ್ಟ್ ಫುಲ್ ನೋಡಿದ್ರೆ ಅದೆಲ್ಲ ಫುಲ್ಲು ದಪ್ಪ ದಪ್ಪ ಆಗೋಗಿತ್ತು. ಇವರು ಡೆಡ್ ಅಳ್ತಾ ಇದ್ದಾರೆ, ಏನಾಯ್ತು ಅಳ್ತಾ ಇದ್ದಾರೆ, ಏನಾಯ್ತು ಹಾಸ್ಪಿಟ್ಲ್ ಹಾಸ್ಪಿಟಲ್.
ಫುಲ್ಲು ಪ್ಯಾನಿಕ್ ಆಗೋಯ್ತು ನನಗೆ, ಭಯ ಆಯಿತು.
ಬಟ್ ನಾವು ಏನಕ್ಕೆ ಅಂದರೆ ನಾರ್ಮಲ್ ಇರುತ್ತೆ, ಈ ಹಾಸ್ಪಿಟ್ಲ್ ಅಂತದೇನಿಲ್ಲ. ಇಬ್ರು ಮೂವರು ವಿಚಾರಿಸಿ ವರ್ಕ್ ಮಾಡೋರು ಕೇಳಿದ್ವಿ, ನಾರ್ಮಲ್ಲೇ, ಬಟ್ ಕಣ್ಣಿಗೆ ಕಚ್ಚಿದೆ ಓಕೆ.
ವರ್ಕ್ ಮಾಡೋದು ನನ್ನ ಹಸ್ಬೆಂಡ್ ಹೇಳಿದ್ರು, ಇಲ್ಲಿ ಅವರು ಹೊಲ ಗದ್ದೆಲಿ ಆಲ್ರೆಡಿ ಕೆಲಸ ಮಾಡೋದ್ರಿಂದ ಸೊ ಕಾಫಿ ತೋಟಲ್ಲಿ ಈ ಥರದ್ದು ಹುಳಗಳಿರುತ್ತೇನೋ, ಅವ್ರಿಗೆ ಕಚ್ಚಿರುತ್ತೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಈ ಥರ ಆದರೆ ಏನು ಮಾಡಬೇಕು ಅಂತ ಅವ್ರು ಕೇಳಿದರೆ ಅವ್ರು ಹೇಳ್ತಾರೆ ಅಂತ. ಸರಿ ಅಂತ ಅಲ್ಲಲ್ಲಲ್ಲಿ ನಿಲ್ಲಿಸಿ ನಿಲ್ಲಿಸಿ ಅಲ್ಲಿ ಕಬ್ಬು ಜ್ಯೂಸ್ ಮಾರೋರ ಹತ್ರ, ಇಲ್ಲ ಅಲ್ಲಿ ತೋಟ ಗದ್ದೆ ಹತ್ರ ಕೆಲಸ ಮಾಡ್ಕೊಂಡು ನಿಂತಿರ್ತಾರಲ್ಲ ಅಂಥವ್ರ ಹತ್ರ
ಅದೇ ಅವ್ರ ಹತ್ರ ಎಲ್ಲ ಕೇಳಿದಾಗ ಅವರು ನಾನು
ಅವ್ರು ಹೇಳಿದ್ರು ಬ್ಯಾಣ ಅಂತ. ಬ್ಯಾಣ ಅಂತ ಒಂದು ಹುಳ ಬರುತ್ತೆ ಇಲ್ಲಿ, ಕಾಮನ್ನು, ಕಚ್ಚುತ್ತೆ ಅದು.
ಮ್ಯಾಣ ಇಲ್ಲಿ ಹುಳ
ಕಚ್ಚಿದ್ರೆ ಇಷ್ಟು ದಪ್ಪ ಊದ್ಕೊಳ್ಳುತ್ತೆ ಅದು. ಇವತ್ತು ಕಚ್ಚಿದ್ರೆ ನಾಳೆ ಅದೇ ಟೈಮಿಗೇನೆ ಹೋಗೋದು, ಅಲ್ಲಿವರೆಗೂ ಹಾಗೆ ಇರುತ್ತೆ, ನಮಗೆಲ್ಲ ಇಲ್ಲಿ ಕಾಮನ್ನು ಅಂತ. ಆಮೇಲೆ ಅವರಿಗೆ ನಾನು ಹೇಳಿದೆ, ಇಲ್ಲ ಅವರಿಗೆ ಬರೀ ಇಲ್ಲಷ್ಟೇ ಊದಿಲ್ಲ, ಬಾಡಿಯಲ್ಲೆಲ್ಲ ಗುಳ್ಳೆಗಳು ಬರ್ತಾ ಇದೆ ಎಲ್ಲ ಕಡೆ, ತುಂಬ ಲೈಕ್ ಒಂದರಿಂದ ಒಂದು ಇಷ್ಟಿಷ್ಟಿಷ್ಟು ದಪ್ಪ ದಪ್ಪ ಗುಳ್ಳೆಗಳಾಗ್ಬಿಡ್ತಾ ಇತ್ತು. ಸ್ಪೆಷಲಿ ಇಲ್ಲಿ ಅಂಡರ್ ಆರ್ಮ್ಸ್ ಹತ್ರ, ಈ ಹ್ಯಾಂಡ್ ಹತ್ರ ತುಂಬ ಅಂದರೆ ತುಂಬ ಗುಳ್ಳೆಗಳು, ಬಬ್ಬೆಗಳ ಥರ. ಸರಿ ಅಂತ ಆವಾಗ ಈ ಥರ ಆದಮೇಲೆ ಅಲ್ಲಿ ಆ ಥರ ಆದಾಗ ಆಗಿದ ತಕ್ಷಣ ಕಬ್ಬಣ ಮುಚ್ಚಿದ್ರೆ ಅದೇನು ಹೇಳಿದ್ರಲ್ಲಿ ಅಲ್ಲಿ ಮ್ಯಾಗ್ನೆಟ್ ಥರ ಅಂತೆ, ಅದಿಲ್ಲಿ ಮುಳ್ಳು ಬಿಟ್ಟು ಹೋಗಿರುತ್ತಂತೆ. ಸೊ ಕಬ್ಬಣ ಮುಚ್ಚಿದ ತಕ್ಷಣ ಇವಾಗ ಮ್ಯಾಗ್ನೆಟ್ಟಿಗೆ ಕಬ್ಬಣ ಹೆಂಗೆ ಅಟ್ರಾಕ್ಟ್ ಆಗುತ್ತೆ,
ಇದು ಆ್ಯಕ್ಚುಲಿ ನಮಗೆ ಗೊತ್ತಿರಲಿಲ್ಲ ಈ ಥರ ಹುಳ ಹೆಂಗಿದೆ ಅಂತ. ಅವ್ರು ಹೇಳಿದ್ರು ಅಟ್ಲೀಸ್ಟ್ ಕೈಯಲ್ಲಿ ಕೀ ಇತ್ತಲ್ಲ, ಕೀ ತಗೊಂಡು ಲೈಟಾಗಿ ಹಿಂಗೆ ಅನ್ಕೊಂಡಿದ್ರೆ ಆ ಹುಳದ್ದು ಇದು ಮುಳ್ಳು ಏನೈತಂತೆ ಆಚೆ ಬರುತ್ತೆ.
ಮುಳ್ಳು ಬಂದ್ಬಿಡ ಆಚೆ ಬರುತ್ತಂತೆ.
ನಮ್ಗೆ ಇದು ಐಡಿಯಾ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ಮೇಲೆ ನಾವು ಅಲ್ಲಿ ವಿಶ್ವಾಸ ಆದ ತಕ್ಷಣ ಏನು ಮಾಡಿದ್ರು, ಒಂದು ಸಣ್ಣ ಚಾಕು ಥರ ಕೊಡೋದು, 2 ನಿಮಿಷ ಇಟ್ಕೊಳ್ಳಿ ಅಂತ.
ಅಲ್ಲಲ್ಲಿ ಕೇಳಿದ್ಮೇಲೆ
ಆ ಮೂಮೆಂಟ್ ಸ್ವಲ್ಪ ಇಚ್ಚಿಗೆ ಸ್ವಲ್ಪ ಮೇ ಬಿ ಅದು ಆ ಟೈಮ್ ಇಚ್ಚಿಂಗ್ ಇರ್ಲಿಲ್ವೇನೋ ಗೊತ್ತಿಲ್ಲ, ಒಂಚೂರು ಒಂದು ಸೆಕೆಂಡು ಅಷ್ಟು ದೂರ ಅನ್ಕೊಂಡಿರೋನು ಸ್ವಲ್ಪ ಓಕೆ ಕೂಲ್ ಆಗಿತ್ತು. ಓ ಕರೆಕ್ಟ್ ಇಷ್ಟೇ ಮುಗೀತು. ಮತ್ತು ಇನ್ನೊಬ್ರು ಹೇಳಿದ್ರು ಬೆಳ್ಳುಳ್ಳಿನ ಸ್ವಲ್ಪ ಇದು ಮಾಡಿ ಲೈಟಾಗಿ ಇಟ್ಕೊಳ್ಳಿ, ಫುಲ್ಲು ವಿಷ ಎಲ್ಲ ತೆಗೆದ್ಬಿಡುತ್ತೆ.
ಸರಿ ಹೋಗುತ್ತಂತ. ಬಟ್
ಅದನ್ನು ಅದು ಸೆಟ್ ಅದು ಮುಂದೆ ಟೈಮಲ್ಲಿ ಅದನ್ನು ಟ್ರೈ ಮಾಡಿಲ್ಲ, ಸ್ವಲ್ಪ ಬಿಟ್ಟಿದ ತಕ್ಷಣ ಅದನ್ನು ಅವಾಗ ಮೂಮೆಂಟ್ ಹೋಗಿದ್ದು ಫೈನ್ ಅಷ್ಟೇ ಮುಗೀತು, ಸ್ವಲ್ಪ ಸರಿ ಹೋಗುತ್ತೆ.
ಅದು ಯಾವಾಗ
ಆಮೇಲೆ ನಾವು ಬೇರೆ ಪ್ಲೇಸ್ ಎಲ್ಲ ಪ್ಲ್ಯಾನ್ ಹೋಗೋಣ ಅನ್ನೋಷ್ಟಿಗೆ ಮತ್ತೆ ಸ್ಟಾರ್ಟ್ ಆಯಿತು. ಒಂದು 5 ನಿಮಿಷ ಬಿಟ್ಟು ಮತ್ತೆ ಸ್ಟಾರ್ಟ್ ಆಯಿತು.
ಸೊ ನಾನು ಡಿಸೈಡ್ ಆಗಿಬಿಟ್ಟೆ ಹಾಸ್ಪಿಟಲ್ ಹೋಗಲೇಬೇಕು ಅಂತ.
ಮೇಡಮ್ ಫುಲ್ಲು ಹತ್ಕೊಂಡು ಏನಾಯಿತು ಗೊತ್ತಾ, ಫಸ್ಟ್ ಹಾಸ್ಪಿಟಲ್ ಹೋಗೋಣ ಹಾಸ್ಪಿಟಲ್.
ಆಗ್ತಿಲ್ಲ.
ನಾನು ಬೇಡ ಅಂತ ಹೇಳಿದೆ, ಇದೆಲ್ಲ ನಾರ್ಮಲ್ ಇದು.
ಜೊತೇಲಿ ಇವರು ಎಂಜಲು ನುಂಗಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ರು. ಒಂಥರ ಬ್ರೀತಿಂಗ್ ಪ್ರಾಬ್ಲಮ್ ಅಂತ, ಒಂಥರ ಅವ್ರು ಬ್ರೀತಿಂಗ್ ಪ್ರಾಬ್ಲಮ್ ಅಂತ ಹೇಳಿಲ್ಲ, ಎಂಜಲು ನುಂಗಕ್ಕೆ ಆಗ್ತಿಲ್ಲ, ಏನೋ ಒಂಥರ ತುಂಬ ಅನ್ಕಂಫರ್ಟಬಲ್ ಆಗ್ತಿದೆ ಅಂತ.
ಬ್ರೀತಿಂಗ್ ಅದು ಬ್ರೀತಿಂಗ್ ಪ್ರಾಬ್ಲಮ್ ಅಂತ ಹೆಂಗ್ ಗೊತ್ತಾಯ್ತು ಅಂದ್ರೆ ಡಾಕ್ಟರ್ ಹೇಳಿದ್ಮೇಲೆ ಗೊತ್ತಾಯ್ತು. ನಮ್ಗೆ ಆ ಟೈಮ್ ಎಂಜಲ್ ನುಂಗಕ್ಕಾಗ್ತಿಲ್ಲ, ಅದು ಉಸಿರಿಗೆ ಏನೋ ಕಟ್ಟ ಥರ ಆಗ್ತಿತ್ತು.
ನೆಕ್ಸ್ಟ್ ಹಾಸ್ಪಿಟಲ್ ಹೋದ್ವಿ. ಹಾಸ್ಪಿಟಲ್ ಹೋದ್ಮೇಲೆ ಅಡ್ಮಿಟ್ ಮಾಡಿಕೊಂಡ್ರು. ಏನಾಯಿತು ಅಂತ ಕೇಳಿದ್ರು. ಈ ಥರ ಏನೋ ಕಚ್ಚಿದೆ, ಈ ಥರ ಆಗಿದೆ ಅಂತ.
ಆ್ಯಕ್ಚುಲಿ ಏನಂದ್ರೆ ಇಲ್ಲಿರೋರು ಗೊತ್ತಿರುತ್ತೆ, ಪ್ಲಸ್ ಡಾಕ್ಟರ್ ನೋಡ್ಬಿಟ್ಟು ನಾನು ಕಚ್ಚಿದ ಇಂಜೆಕ್ಷನ್ TT injection something ಏನೋ ಹಾಕಿ ಕಳಿಸ್ತಾರೆ ಅಷ್ಟೇ ಮುಗೀತು ಅನ್ಕೊಂಡು ನಾವು ನೋಡಿದ್ರೆ ಒಂದೊಂದಾಗಿ ಹೇಳಿದ್ರು, ಇಚಿಂಗ್ ಜಾಸ್ತಿ ಆಯ್ತಾ, ದಪ್ಪ ಆಯ್ತಾ, ಹೌದು ಹೌದು, ಎಂಜಿನ್ ಬ್ರೀತಿಂಗ್ ಪ್ರಾಬ್ಲಮ್, ಬ್ರೀತಿಂಗ್ ಇಲ್ಲ, ಎಂಜಿನ್ ನುಂಗಕ್ಕಾಗ ನೆಕ್ಸ್ಟ್ ಲೆವೆಲ್ ಅದೇ ಒಂದೊಂದು ಒಂದೊಂದು ಸ್ಟೆಪ್ ಹೇಳ್ತಾ ಹೇಳ್ತಾ ಇವ್ರಿಗೆ ಫುಲ್ ಭಯ ಆಗೋಯ್ತು.
ಮತ್ತು ಅವ್ರು ಹೇಳಿದ್ರು ಒಳ್ಳೆ ಟೈಮಿಗೆ ಬಂದಿದ್ದೀರಾ, ಇನ್ನು ಲೇಟ್ ಮಾಡಿದ್ರೆ ಮತ್ತೆ ವಾಮಿಟ್ ಆಗುತ್ತೆ, ಆಮೇಲೆ ನೆಕ್ಸ್ಟ್ ತಲೆ ಸುತ್ತು ಬಂದು ಬಿದ್ದೋಗ್ತಾರೆ.
ಲೇಟ್ ಮಾಡಿದರೆ ಆಮೇಲೆ ತಲೆ
ಒಬ್ಬೊಬ್ರಿಗೆ ಒಂದೊಂದು ರಿಯಾಕ್ಷನ್ಸ್ ಇರುತ್ತೆ. ಇದು ಫಸ್ಟ್ ಸ್ಟೇಜ್ ಆಫ್ ರಿಯಾಕ್ಷನ್, ಈ ಥರ ಮೈ ಫುಲ್ಲು ಅದು ಹರಡುತ್ತೆ ಇನ್ಸೆಕ್ಟ್ ಬೈಟಿಂದ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಅವ್ರು ಇಂಜೆಕ್ಷನ್ ಹಾಕ್ತೀನಿ ಅಂದರು. ನಾನು ಹಾಕಿದ್ರೆ ಒಳ್ಳೇದಾ ಏನು ಅಂತ ಅವ್ರು ಸ್ವಲ್ಪ ರೂಡಾಗಿ ಹೇಳಿದ್ರು. ಹಾಕಲೇಬೇಕು, ಇಲ್ಲ ಬೇರೆ ಏನು ಮಾಡೋಕ್ಕಾಗತ್ತೆ, ಹಾಕಿಲ್ಲ ಅಂದರೆ ಇದಿನ್ನೂ ಜಾಸ್ತಿ ಆಗುತ್ತೆ.
ಅಂದರೆ ನಾವು ಅನ್ಕೊಂಡಿದ್ದ ಪ್ರಕಾರ ಸಣ್ಣದು ಅನ್ಕೊಂಡು ನಾವು ಕೇಳಿದ್ದಕ್ಕೆ ಅವ್ರಿಗೆ ಗೊತ್ತಿತ್ತು ಪ್ರಾಬ್ಲಮ್. ಅದಕ್ಕೆ ಸ್ವಲ್ಪ ಹೇಳಿದ್ರು, ಇಲ್ಲ ನೀವು ರೆಡಿ ಕ್ಲೀನ್ ಮಾಡಿಸ್ಕೊಂಡ್ರೆ I mean ಅದ್ರದ್ದು ಟ್ರೀಟ್ಮೆಂಟ್ ಏನು ತಗೊಂಡ್ರೆ ಅದ್ರ ಮೇಲೆ ರಿಯಾಕ್ಷನ್ ಬರುತ್ತೆ.
2 ಇಂಜೆಕ್ಷನ್ ಕೊಟ್ಟರು.
ಅದು ಪ್ಲಸ್ ಏನಂದ್ರೆ ಅವ್ರು ಹೇಳಿದ್ರು ಇಂಜೆಕ್ಷನ್ ಕೊಟ್ಟ ಮೇಲೆ ಅವ್ರು ಹೇಳಿದ್ರು ಸ್ವಲ್ಪ ಟೈಮ್ ತಗೊಳ್ಳಿ, ಸ್ವಲ್ಪ ಇಂಜೆಕ್ಷನ್ ಕೊಟ್ಟು ಹೋಗೋದಲ್ಲ ಇದು, ಸ್ವಲ್ಪ ನಾವು ನೋಡಬೇಕು, ಬೆಡ್ ರೆಸ್ಟ್ ಮಾಡಿ.
ಇಲ್ಲ ಇರಿ ಹೇಳ್ತೀನಿ. ಇಂಜೆಕ್ಷನು ಒಂದು ಬ್ಯಾಕ್ ಕೊಟ್ಟರು, ಇನ್ನೊಂದು ಹ್ಯಾಂಡಿಗೆ ಕೊಟ್ಟರು. ಆಮೇಲೆ ರಿಲ್ಯಾಕ್ಸ್ ಮಾಡೋಕ್ಕೆ ಹೇಳಿದ್ರು. ಮತ್ತು ಆಯಿಂಟ್ಮೆಂಟ್ ಕೊಟ್ಟರು. ಎಲ್ಲೆಲ್ಲಾಗಿದೆ ಎಲ್ಲ ಕಡೆ ಹಚ್ಚಿ ಅಂತ ಎಲ್ಲ ಕಡೆ ಅಪ್ಲೈ ಮಾಡಿ ಮಲಗಿದ್ರು. ಒಂದು 15-20 ನಿಮಿಷ ಆಗುತ್ತೆ ಅನಿಸುತ್ತೆ, ಎಲ್ಲ ಆಲ್ಮೋಸ್ಟ್ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್. ಫಸ್ಟ್ ನೆಕ್ ಹತ್ರ ಇಲ್ಲ ಇದ್ದಿದ್ದೆಲ್ಲ ಫಸ್ಟ್ ನೆಕ್ ಹತ್ರ ಎಲ್ಲ 15-20 ಮಿನಿಟ್ಸ್ಗೆ ಮಾಯ ಆಗೋಯ್ತು, ಫುಲ್ ಕಮ್ಮಿ ಆಗೋಯ್ತು.
30 ಮಿನಿಟ್ಸ್ ತಗೊಂತು.
ನನಗೆ ವರ್ಕ್ ಆಗ್ತಿದೆ ಅಂತ ಹೇಳಿದೆ ಅವರಿಗೆ. ಸೊ ಅದೆಲ್ಲ ಆದಮೇಲೆ ಆಮೇಲೆ ಏನಾಯಿತು ಗೊತ್ತಾ ನಿಮಗೆ, ನನ್ನ ಹಸ್ಬೆಂಡು ಹೊಟ್ಟೆ ಹಸಿತದೆ, ಸುಸ್ತಾಗ್ತಾಯಿದೆ ಅಂತ ಹೇಳಿದ್ರು. ಪ್ರಾಬಬ್ಲಿ ಇಂಜೆಕ್ಷನ್ನಿಂದನೋ ಇಲ್ಲ ಊಟ ಮಾಡಿದ್ದಿಲ್ಲ ಆ ಟೈಮಿಗೆ, ನಮ್ಗೆ ಊಟಕ್ಕೆ ಅಂತಲೇ ಬರ್ತಿದ್ವಿ 1:30 ಆ ಟೈಮಲ್ಲಿ. ಸೊ 12:30ಗೆ ಈ ಥರ ಏನೋ ಆಗಿ ಹೊಟ್ಟೆ ಹಸಿತಿದೆ ಅಂತ ಇವ್ರು ಹೇಳಿದ್ರು. ಸೊ ಡಾಕ್ಟ್ರಿಗೆ ಕೇಳಿದ್ವಿ ಈ ಥರ ಊಟ ಮಾಡೋಕ್ಕೆ ಹೋಗ್ಬೋದಾ ಅಂತ. ಡಾಕ್ಟರ್ ಹೇಳಿದ್ರು ಏನು ಹೇಳಿದ್ರು ಅವರಿಗೆ, ಏನು ತಮಾಷೆ ಅಂದ್ಕೊಂಡಿದ್ದೀರಾ, ಕಮ್ಮಿನಾ ಇದು, ತುಂಬ ನೀವು ಅಂದ್ಕೊಂಡಷ್ಟು ಸಿಂಪಲ್ ಅಲ್ಲ ರೀ ಇದು, ಮಲ್ಕೊಳ್ಳಿ ನೋಡಬೇಕು, ಅದೆಲ್ಲ ಕಮ್ಮಿ ಆದಮೇಲೆ, ಇದೆಲ್ಲ ಊತ ಕಮ್ಮಿ ಆದರೆ ಅಷ್ಟೇ ನಾವು ಕಳ್ಸೋಕ್ಕಾಗುತ್ತೆ, ಇಂಜೆಕ್ಷನ್ ಹಾಕಿಲ್ವಾ, ಮಲ್ಕೊಳ್ಳಿ.
ಮೇ ಬಿ ಟೈಮ್ ಸರಿ ಇಲ್ವೇನೋ, ನಾವು ಇಲ್ಲಿ ಇದೇ ರೆಸ್ಟೋರೆಂಟ್ ಲೈಕ್ ಮಾಡಿ ಬಂದ್ವಿ, ಇಲ್ಲೇ ಸ್ಟೇ ಮಾಡಬೇಕು ಅಂತ.
ಇಲ್ಲೇ ಸ್ಟೇ ಆಗೋಣ ಅಂತ ಬಂದ್ವಿ.
ಯಾವ ಪ್ಲೇಸ್ಗೆ ಹೋಗ್ಬೇಡಿ
ಆಮೇಲೆ ಅಷ್ಟೇ ಮುಗೀತು. ನನಗೆ ಫುಲ್ ಅಪ್ಪ ಸದ್ಯ ಇಲ್ಲೆಲ್ಲ ಹಂಗೆ ಇತ್ತಲ್ಲ, ಅದೆಲ್ಲ ಆಲ್ಮೋಸ್ಟ್ 1.5 to 2 hours ತೊಗೊಂತು ಇದೆಲ್ಲ ಹೋಗೋಕ್ಕೆ. ಅವಾಗೂ ಕಂಪ್ಲೀಟಾಗಿ ಹೋಗಿಲ್ಲ, ಒಂದು 40% ಹೋಗಿತ್ತು. ಮತ್ತು ಆಯಿಂಟ್ಮೆಂಟ್ ಅಪ್ಲೈ ಮಾಡ್ತಾನೆ ಇದ್ದೆ ಅಲ್ಲಲ್ಲಿ ಅವಾಗವಾಗ. ಸದ್ಯ ಹೆಂಗೋ ಹೋಯಿತು. ಇನ್ನೂ ಒಂದು 20% ಹಾಗೆ ಇತ್ತು ಇಲ್ಲೆಲ್ಲ.
ಹೋಯ್ತಂದ್ರೆ ಅದು
ಕೆಲವೊಂದು ಕಡೆ ಕಂಪ್ಲೀಟಾಗಿ ಹೋಯ್ತು, ಕೆಲವೊಂದು ಕಡೆ 20% ಇತ್ತು, ಹೋಯ್ತು.
ಆ ಮೂಮೆಂಟಲ್ಲಿ ಹೋಯ್ತು. ಮತ್ತೆ ಅಲ್ಲಿ ಡಿಸ್ಚಾರ್ಜ್ ಆಗಿ ಬಂದ್ವಿ. ಬಂದು ಡೈರೆಕ್ಟಾಗಿ ರೂಮ್
ಇದನ್ನು ಸ್ವಲ್ಪ ಕಮ್ಮಿ ಆದಂಗೆ ಆಯಿತು. ಆಚೆ ಬಂದ್ವಿ, ಊಟ ಹಶ್ವಾಗ್ತಿದ್ವು ಅಂತ ಊಟ ಮಾಡೋಕ್ಕೆ ಅಂತ ರೆಸ್ಟೋರೆಂಟಲ್ಲಿ ಮತ್ತೆ ಊತ ಸ್ಟಾರ್ಟ್ ಆಯಿತು ಅವರಿಗೆ. ನನಗೆ ಮತ್ತೆ ಪ್ಯಾನಿಕ್ ಆಯಿತು. ಡಾಕ್ಟರ್ ಹೇಳಿದ್ರು ನೀವು ಹೋಗಿ ಡಿಸ್ಚಾರ್ಜ್ ಆಗಿ ಪರವಾಗಿಲ್ಲ, ಮತ್ತೆ if in case ಏನಾದರೂ ಜಾಸ್ತಿ ಊದ್ಕೊಂತು ನಿಮಗಂತ ಭಯ ಇದೆ ಅಂದರೆ ಬನ್ನಿ ವಾಪಸ್ಸು, ತೊಂದರೆ ಇಲ್ಲ ಅಂತ ಹೇಳಿದ್ರು. ಬಟ್ ಆಗಲ್ಲ, ಹೊರ್ಟೋಗ್ಬಿಡುತ್ತೆ 99% because ಇದೆಲ್ಲ ಹೋಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ನಾವು ಹೋಗಿ ಊಟ ಮಾಡಿದ್ವಿ. ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಅಲ್ಲಿ ಹೋಟೆಲಲ್ಲಿ ಇರೋರು ಎಲ್ಲರೂ ಬೆಳಗ್ಗೆ ಅಲ್ಲೇ ನಾವು ಊಟಕ್ಕೆ ಹೋಗಿದ್ವಲ್ಲ, ಅಲ್ಲೇ ಹೋದ್ವಿ ಮತ್ತೆ ಆಫ್ಟರ್ನೂನ್ ಕೂಡ ಆ ಟಿಫನ್ನಿಗೆ.
ಬೆಳಗ್ಗೆ ಟಿಫನ್ ಹೋಗಿದ್ದು, ಊಟಕ್ಕಲ್ಲ.
ಅವರು ಐಡೆಂಟಿಫೈ ಮಾಡಿ, ನೀವು ಬೆಳಗ್ಗೆ ಬಂದಿದ್ರಲ್ಲ ಏನಾಯಿತು ಕಣ್ಣಿಗೆ ಅಂತ ನನ್ನ ಹಸ್ಬೆಂಡಿಗೆ ಕೇಳೋದು. ಅವಾಗ ಇವ್ರು ಈ ಥರ ಆಯಿತು ಅಂದರೆ ಅವರು ಸೇಮ್ ಅಲ್ಲಿರೋರೆಲ್ಲ ಏನು ಹೇಳಿದ್ರು, ಬಾಣ ಅಂತ ಅದೇ ಇರಬೇಕು ಅನ್ಸುತ್ತೆ, ಆ ಹುಳ ಕಚ್ಚಿದ್ರೆ ನಾವೆಲ್ಲ ಅವರೆಲ್ಲ ಅವ್ರಿಗೆಲ್ಲ ಕಚ್ಚಿದಾಗ ಅವ್ರ ಮನೇಲಿ ಹೇಳ್ತಾನೆ ಇರಲಿಲ್ಲ ಅಂತೆ, ಭಯ ಪಟ್ಬಿಟ್ಟು ಎಲ್ಲಿ ಬೈತಾರೆ ಅಂತ ಚಿಕ್ಕವಾಗಿಂದ.
ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ರು, ಈಗ ಅವ್ರಿಗೆಲ್ಲ ಕಾಮನ್ ಅಂತ ಇದೆ.
ಕಾಮನ್ ಅಂತೆ ಇಲ್ಲಿರೋರಿಗೆಲ್ಲ ಅದೇ ಹೇಳ್ತಾರೆ, ನಮಗೆ ತುಂಬ ಕಡ್ದಿದೆ, ನಮಗೆಲ್ಲ ಅದು ಕಾಮನ್. ಅವ್ರಿಗೆ ಫಸ್ಟ್ ಟೈಮ್ ಕಡ್ದಾಗ ಆ ಥರ ಇರುತ್ತೆ, ಅವ್ರದ್ದು ಮೇ ಬಿ ಪವರ್ ಹಂಗಿರುತ್ತೆ ಅನಿಸುತ್ತೆ ಇಲ್ಲಿರೋರ್ದು, because ಅಭ್ಯಾಸ ಆಗಿದೆ. ನಾವು ಎಲ್ಲಿಂದನೋ ಬರ್ತೀವಲ್ಲ, ನಮಗೆ ಕಚ್ಚಿದ್ರೆ ನಮ್ಮ ಬಾಡಿಗೆ ಅದು ಅಲರ್ಜಿ ರಿಯಾಕ್ಷನ್ ಆಗಿ ಈ ಥರ ಆಗಿದೆ ಅಂತ ಅನಿಸುತ್ತೆ. ಸೊ ಇಷ್ಟು ನಮ್ಮದು ಎಕ್ಸ್ಪೀರಿಯನ್ಸ್. ಅಲ್ಲಿಂದ ಇದರಿಂದ ನಾವು ಎಲ್ಲೂ ಹೋಗ್ತಿಲ್ಲ, ಏನು ನೋಡಲಿಲ್ಲ. ಕೂರ್ಗಲ್ಲಿ ಬಂದು ನೋಡಿದ್ದು ಒಂದೇ ಪ್ಲೇಸು ದುಬಾರೆ. ಆಮೇಲೆ ಇನ್ನೊಂದು ಪ್ಲೇಸು ಅಭಿಯಾನ ಫಾಲ್ಸ್ ಅಂತ, that is not that great. ಅದು ಫಾಲ್ಸ್ ಹಿಡ್ಕೊಂಡು ಹೋಗಿದ್ದಕ್ಕೆ ಹಿಂಗಾಯಿತು. ಅಬ್ಬೆ ಫಾಲ್ಸಿಗೆ ಹೋಗೋದು ಬಿಟ್ಟು ಅಭಿಯಾನ ಫಾಲ್ಸ್ ಅಂತ ಯಾವುದೋ ಫಾಲ್ಸಿಗೆ ಹೋದ್ವಿ. ದೇವರು ಅಪ್ಪ ಅಪ್ಪ ಅಪ್ಪ, ಈ ಸಿಚುವೇಶನ್ ಆಯಿತು ಅಷ್ಟೇ. ಸದ್ಯ ನಿನ್ನೆ ರಾತ್ರಿ ಬಂದಮೇಲೆ ಇವತ್ತು ಸ್ವಲ್ಪ ಪರವಾಗಿಲ್ಲ ಅವರಿಗೆ, ಚೆನ್ನಾಗಿದೆ. ನಾನು ಡಿಸೈಡ್ ಮಾಡಿದೆ ಎಲ್ಲಿಗೂ ಎಲ್ಲೂ ಹೋಗೋದಿಲ್ಲ, ನಾವು ಸ್ಟೇ ಅಲ್ಲೇ ಇರ್ತೀವಿ, ನಾಳೆ ಇಲ್ಲಿಂದ ವೆಕೆಟ್ ಮಾಡ್ಕೊಂಡು ಹೋಗೋವರೆಗೂ ಅಂತ.
ಇವ್ರು ಮೇಡಮ್ ಅವರು ಭಯ ಬಿದ್ದು ಎಲ್ಲೂ ಹೋಗೋದು ಬೇಡ ಅಂತ ಇವರು ಸಾಕು ಇವತ್ತು ಬಂದಾಯ್ತು, ರೆಸ್ಟ್ ಮಾಡಿ ಮನೆಗೆ ಹೊರಡೋಣ ಅಂತಿದ್ದಾರೆ.
ಸೊ ನಾವೆಲ್ಲೂ ಹೋಗ್ತಿಲ್ಲ.
ನಾನು ಈಗೂ ಹೇಳಿದೆ ಅದು ಮೇ ಬಿ ಅವ್ರು ಅದೇ ಅವ್ರು ಹೇಳ್ದಂಗೆ ಇದು 24 ಅವರ್ಸ್ ಕರೆಕ್ಟಾಗಿ ಯಾವ ಟೈಮ್ ಕಷ್ಟ ಆ ಟೈಮಿಗೆ ಅದು ಕಮ್ಮಿ ಆಗೇ ಆಗುತ್ತೆ ಅಂತ.
ಎಸ್, ಅಷ್ಟೇ. ಇವಾಗೂ ನೋಡಿ ಹಾಗೆ ಇದೆ ಅವರಿಗೆ, ಅದು ಫುಲ್ ಕಂಪ್ಲೀಟ್ ಆಗಬೇಕು, ಹೋಗುತ್ತೆ ಅನ್ಸುತ್ತೆ.
ಅದು ನಿಜನ ಇಲ್ವೋ ಎಕ್ಸಾಕ್ಟ್ 12 o'clock may be ನಾವು ನೋಡಿ
ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಈ ಥರ ಬ್ಯಾಣ ಕಚ್ಚಿದ್ರೆ ಹಿಂಗಾಗುತ್ತಾ ಇಲ್ವಾ ಅಂತ. ಸೊ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಿದ್ರೆ ಈ ಕಡೆಯವರು ನಮಗೆ ಹೇಳಿ, ಓಕೆನಾ? ನಮಗೂ ಐಡಿಯಾ ಬರುತ್ತೆ ನೆಕ್ಸ್ಟ್ ಟೈಮಿಂದ ತಿಳ್ಕೊತೀವಿ ಅದರಿಂದ, ಓಕೆನಾ? Thank you so much. ನಿಮ್ಮೆಲ್ಲರಿಗೂ ಈ ಕಂಟೆಂಟ್ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ.
ಸೇಫ್ ಆಗಿರಿ ಔಟ್ಸೈಡ್.
ಎಲ್ಲರೂ ಸೇಫಾಗಿರಿ, ಹುಷಾರಾಗಿ ಬಂದು ಹುಷಾರಾಗಿ ಹೋಗಿ.
ಅಷ್ಟೇ. Thank you so much for watching the video. ಇನ್ನೂ ಯಾರು ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಹೇಳಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಸಪೋರ್ಟ್ ಮಾಡಿ, ನನ್ನ ಪ್ರೋತ್ಸಾಹಿಸಿ. Okay, lots of love.